Hi hello, welcome back to my channel. ನಾನು ಜ್ಯೋತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಇವಾಗ ಶುರು ಮಾಡಿದ್ದೀನಿ ವ್ಲಾಗ್. ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ಏನಪ್ಪ ಸ್ಪೆಷಲ್ ಅಂದರೆ, ನಾಳೆ ಜೂನ್ ಸಿಕ್ಸ್ಟೀನ್ತ್ ಫಾದರ್ಸ್ ಡೇ, ಹಾಗೆ ನನ್ನ ಅಪ್ಪನ ಬರ್ತಡೇ ಕೂಡ. ತುಂಬಾ ಖುಷಿಯಾಗಿದ್ದೀನಿ. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ನಾಳೆ ನಮ್ಮ ಪಾಪನ ನಾಮಕರಣ ಇದೆ. ಸಡನ್ನಾಗಿ ಡೇಟ್ ಫಿಕ್ಸ್ ಆಯಿತು. ಸೊ ಅವನಿಗೆ ಈ ಮಂತ್ ಜೂನ್ ಟ್ವೆಂಟಿಗೆ ಟ್ವೆಂಟಿ ಫಸ್ಟಿಂದ ಅವನಿಗೆ ಟೆನ್ ಮಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಫಿಕ್ಸ್ ಡೇಟ್ ಫಿಕ್ಸ್ ಆಯಿತು. ಇದು ಲೆವೆನ್ ಮಂತಿಗೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಸಡನ್ನಾಗಿ ಡೇಟ್ ಫಿಕ್ಸ್ ಆಗಿರೋದು ನಾಳೆನೇ ಒಂದು ನಾಮಕರಣ, ನಮ್ಮ ಪಾಪುದು, ನಮ್ಮ ದೀಪನ ಮಗನ ನಾಮಕರಣ. ಸೊ ಎಲ್ಲರೂ ಅದೇ ದೀಪ ತುಂಬ ಜನನ ಇನ್ವೈಟ್ ಮಾಡೋದನ್ನ ಮಿಸ್ ಮಾಡಿಬಿಟ್ಟಿದ್ದಾಳೆ. ಸೊ ಹಾಗೆ ದೀಪಂಗೆ ಯಾವ ಥರ ಸ್ಯಾರಿ ತಗೊಂಡಿದ್ದೀವಿ ನಾಮಕರಣಕ್ಕೆ, ಹಾಗೆ ದೀಪ ಅಮ್ಮಂಗೆ ಯಾವ ಥರ ಸ್ಯಾರಿ ಕೊಡ್ತಾ ಇದ್ದಾಳೆ, ನಾನು ಯಾವ ಥರ ಸ್ಯಾರಿ ವೇರ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ. ತುಂಬಾ ಖುಷಿಯಾಗಿ, ಅಂದರೆ ಏನಂದರೆ ಊರಿಂದ ಬಂದು ಊರಿಂದ ಬಂದ ತಕ್ಷಣ ಇದೊಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ನಾವು ಲೆವೆನ್ ಮಂತಿಗೆ ಅಂದ್ಕೊಂಡಿದ್ವಿ, ಬಟ್ ನೈನ್ ಮಂತಿಗೆ ನಾಮಕರಣ ಅಂತ ಹೇಳಿ ಪ್ಲ್ಯಾನ್ ಆಯಿತು. ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಅಪ್ಪನ ಬರ್ತಡೇ ದಿನನೇ ನಮ್ಮ ಮೊಮ್ಮಗಂದು ನಾಮಕರಣ ಅದೊಂದು ಖುಷಿ ಅಂತಲೇ ಹೇಳ್ಬೋದು. ನನ್ನ ಅಪ್ಪನ ಬರ್ತಡೇ ದಿನನೇ ನಮ್ಮ ಮಗಂದು ನಾಮಕರಣ. ಸೊ ಅವನದು ನಾಳೆ ನಾಮಕರಣ ಇದೆ. ಬೆಂಗಳೂರಲ್ಲೇ ಸಹ ಮಾಡ್ತಾ ಇರೋದು. ನಾನು ತೋರಿಸ್ತೀನಿ ಯಾವ ಥರ ಎಲ್ಲ ಮಾಡ್ತಾ ಇದ್ದಾರೆ ದೀಪ ಅವರು ಅಂತ ಹೇಳ್ಬಿಟ್ಟು. ಇನ್ನೂ ನಾನು ಹೋಗಿಲ್ಲ ದೀಪನ ಮನೆಗೆ. ತನಿಷ್ಕನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವಳನ್ನ ಕರ್ಕೊಂಡೋದ್ರೆ ಮತ್ತೆ ಯಶಿಕಾ, ತನಿಷ್ಕಾ, ಮನಸ್ವಿತಾ, ಪಾಪು ಎಲ್ಲರಿಗೂ ವೈರಲ್ ಫೀವರ್ ಅಟ್ಯಾಕ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಭಯಕ್ಕೆ ನಾನು ಹೋಗಿಲ್ಲ. ದೀಪ ಬೈತಾ ಇದ್ದಾಳೆ, ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ನನಗೆ ನಾಳೆ ಬೆಳಗ್ಗೆ ಬೇಗ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು. ತನಿಷ್ಕನಿಗೆ ಇವತ್ತಿಗೆ ಟೂ ಡೇಸ್ ಆಯಿತು ಫೀವರ್ ಬಂದು, ಸೊ ಹಾಗಾಗಿ ಹೋಗಲಿಲ್ಲ. ನನಗೂ ಬೇಜಾರಾಗ್ತದೆ, ಎಲ್ಲರೂ ಅಲ್ಲೇ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಾನು ಒಬ್ಬಳೇ ಮನೇಲಿದ್ದೀನಿ. ಸೊ ಇನ್ನೊಂದೇನಪ್ಪ ವಿಶೇಷ ಅಂದರೆ, ಅದೇ ಅವನ ನಾಮಕರಣನೇ ನಮಗೆ ವಿಶೇಷ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ. ಮೋಡ ಕೂಡ ಆಗಿದೆ, ಮಳೆ ಬರುತ್ತೇನೋ ಆ ಥರ ಆಗಿದೆ. ಇವಾಗ ಇನ್ನೇನಂದರೆ, ಅವನಿಗೆ ನಾವು ಯಾವ ಥರ ಗಿಫ್ಟ್ ಕೊಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಪಾಪು ನಾಮಕರಣನ ಆ ಬ್ಲಾಗ್ನ ನಿಮಗೆಲ್ಲ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾಳೆ ಟೂ ತ್ರೀ ಡೇಸ್ ಎಲ್ಲದು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಡೇಟ್ ಫಿಕ್ಸ್ ಆಗಿರೋದ್ರಿಂದ ನಮಗೂ ಅಷ್ಟೇ ಪ್ಲ್ಯಾನ್ ಮಾಡ್ಕೊಳೋದಕ್ಕೆ ಏನೂ ಆಗಲಿಲ್ಲ, ಗಿಫ್ಟ್ ತರಲಿಕ್ಕೆ ಆಗಲಿಲ್ಲ. ನಾವು ತುಂಬಾ ಲೆವೆನ್ ಮಂತಿಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ಸ್ಯಾರಿ ಆ ಥರ ಹಾಕ್ಕೊಬೇಕು ಈ ಥರ ಅಂತ ಹೇಳ್ಬಿಟ್ಟು, ಸೊ ಆಗಲಿಲ್ಲ. ತುಂಬಾ ಬೇಜಾರಾಗುತ್ತೆ, ಅದೊಂದು ತುಂಬಾ ಬೇಜಾರಾಗುತ್ತೆ. ಸಡನ್ ಡೇಟ್ ಫಿಕ್ಸ್ ಅಲ್ವಾ, ಸೊ ಹಾಗಾಗಿ ಸುಮ್ಮನೆ ಆದ್ವಿ. ನಾವು ನೈನ್ ಮಂತ್ ಇನ್ನು ಫೋರ್ ಫೈವ್ ಡೇಸ್ ಆದರೆ ನೈನ್ ಕಂಪ್ಲೀಟ್ ಆಗಿ ಟೆನ್ ಮಂತ್ ಬೀಳುತ್ತೆ ಅಂತ ಹೇಳ್ಬಿಟ್ಟು ನಾಳೆ ಅವನಿಗೆ ನಾಮಕರಣ ಇಟ್ಟಿದ್ದೀವಿ.
ತೋರಿಸ್ತೀನಿ ಅವನು ಅವನಿಗೆ ಯಾವ ಥರ ಡ್ರೆಸ್ ತಂದಿದ್ದೀನಿ. ನಾಳೆ ಅವ್ನ ಡ್ರೆಸ್ ನನ್ನ ಹತ್ರ ಇದೆ, ಅಂದರೆ ದೀಪನ ಮನೇಲಿದೆ. ದೀಪನ ಸ್ಯಾರಿ ಮತ್ತು ಅಮ್ಮನ ಸ್ಯಾರಿ. ನನ್ನ ಸ್ಯಾರಿ ಅಂದರೆ ನಾನು ಆಲ್ರೆಡಿ ಫಸ್ಟಿಗೆ ಕೊಟ್ಟಿದ್ದೆ, ಇರಲಿ ಯಾವ ಥರ ಆದರೂ ಏನಕ್ಕಾದರೂ ಬೇಕಾಗುತ್ತೆ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ವರ್ಕ್ ಎಲ್ಲ ಮಾಡಿಸಿಟ್ಟಿದ್ದೀನಿ. ದೀಪನ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ದೀಪ ಅಮ್ಮನಿಗೆ ಕೊಟ್ಟಿರೋ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ, ಅದು ಕೂಡ ತೋರಿಸ್ತೀನಿ ಬನ್ನಿ. ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನಿವಾಗ ಹೊರಡೋಣ ಅಂತ ಅಂದ್ಕೊಂಡೆ, ಬಟ್ ತನಿಷ್ಕನಿಗೋಸ್ಕರ ಪೆಂಡಿಂಗ್ ಮಾಡಿದೆ. ದೀಪ ಬಾ ಅಂತ ಹೇಳ್ಬಿಟ್ಟು ತುಂಬಾ ಫೋನ್ ಮಾಡ್ತಿದ್ದಾಳೆ, ಬಟ್ ನಂಗೆ ಹೋಗೋದಕ್ಕೆ ಆಗಲಿಲ್ಲ. ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಅಲ್ಲೆಲ್ಲ ಮೆಹಂದಿ ಎಲ್ಲ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡೋಣ, ರಾತ್ರಿ ತನಿಷ್ಕ ಏನಾದರೂ ಮಲ್ಕೊಂಡ್ರೆ ನಾನು ಕೂಡ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಇದೆ. ಇನ್ನೊಂದು ಟೂ ಡೇಸ್ ಆದರೆ ನಮ್ಮದು ವೆಡ್ಡಿಂಗ್ ಡೇ ಕೂಡ ಬರ್ತಾ ಇದೆ, ಹಾಗೆ ಬರ್ಡೇ ಕೂಡ ಬರ್ತಾ ಇದೆ. ಸೊ ಅದಕ್ಕೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ನಾನು ಯಾವ ಥರ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಅಂದರೆ ಅಮ್ಮ ಕೊಟ್ಟಿರೋ ಗೌರಿ ಸ್ಯಾ ಗೌರಿ ಹಬ್ಬ ಕೊಟ್ಟಿರೋ ಸ್ಯಾರಿ ಪಾಪು ನಾಮಕರಣಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸಿದ್ದೆ, ಅದೇ ಯೂಸ್ ಆಗ್ತಾಯಿದೆ. ಅದಕ್ಕೆ ಫುಲ್ಲು ನಾನು ಬ್ಯಾಂಗಲ್ ಕೂಡ ಇವತ್ತು ತಂದೆ, ನನಗೆ ಖುಷಿ ಆಯಿತು. ನಾನು ಆಲ್ಮೋಸ್ಟ್ ಮ್ಯಾಚಿಂಗ್ ಎಲ್ಲ ಹಾಕ್ಕೊಳೋದಿಲ್ಲ ಬ್ಯಾಂಗಲ್, ಇರಲಿ ಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಈ ಅದೇನೋ ಈ ಒಂದು ಟೂ ಟೂ ಸ್ಯಾರೀಸ್ ಅನ್ಸುತ್ತೆ. ಲಾಸ್ಟ್ ಟೈಮಲ್ಲಿ ಒಂದು ಶಾ ಇದು ಶೃಂಗೇರಿಯಲ್ಲಿ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ, ಅದಕ್ಕೆ ಮ್ಯಾಚಿಂಗ್ ತೊಗೊಂಡೆ. ಈಗ ನಾಳೆ ಫಂಕ್ಷನಿಗೂ ಅದಕ್ಕೂ ಕೂಡ ಮ್ಯಾಚಿಂಗ್ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಬ್ಯಾಂಗಲ್ಲು ಸ್ಯಾರಿ ಎಲ್ಲ ಸೆಟ್ ರೆಡಿ ಇದೆ. ನಾಳೆ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಬೇಕಂತಿದ್ದೆ, ತುಂಬ ದಿನ ಆಗಿತ್ತಾಗಿರಲಿಲ್ಲ. ಸೊ ನಾಳೆ ರೆಡಿ ಆಗೋದಕ್ಕೆ ಫುಲ್ ಸಿದ್ಧತೆ. ಬೆಳಗ್ಗೆ ನಾನು ತಲೆ ಸ್ನಾನ ಮಾಡಿ ಮೆಹಂದಿ ಹಚ್ಕೊಂಡಿದ್ದೆ, ತಲೆ ಸ್ನಾನ ಎಲ್ಲ ಮಾಡಿ ಶನಿವಾರ ಆಗಿರೋದ್ರಿಂದ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀವಿ. ಶ್ರುತಿ ಇವಾಗ ಹೊರಡ್ತಾಳೆ, ಅವಳದು ಲೆಹೆಂಗಾ ಅವಳು ತೊಗೊಂಡಿದ್ದಾಳೆ ಫಂಕ್ಷನಿಗೆ ಅಂತ ಹೇಳ್ಬಿಟ್ಟು. ಅಂದರೆ ಏನಂದರೆ ನಮಗೆ ಸಿಕ್ಕಿರೋ ಟೈಲರ್ಗಳು ತುಂಬ ಒಳ್ಳೆಯವ್ರು ಅಂತಲೇ ಹೇಳ್ಬೋದು. ತ್ರೀ ಡೇಸ್ ಬ್ಯಾಕ್ ನಾವು ದೀಪನಿಗೆ ಅಮ್ಮನಿಗೆ ಸ್ಯಾರಿ ತಂದಿದ್ದು. ದೀಪ ಎಷ್ಟು ಬೇಗ ಸ್ಟಿಚ್ ಮಾಡಿಕೊಟ್ರು ಅಂದರೆ, ಅವ್ರಿಗೆ ಹೇಳಿದ್ವಿ ಸಡನ್ನಾಗಿ ಏನಾದರೂ ಈ ಥರ ಆದರೆ ಸ್ಟಿಚ್ ಮಾಡಿಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ವಿ. ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇವತ್ತು ಕೊಟ್ಟಿದ್ದಾರೆ. ಇವಾಗ ಶ್ರುತಿದೊಂದು ಸ್ಟಿಚ್ ಇದೆ, ಅದೊಂದು ಪೆಂಡಿಂಗ್ ಇದೆ, ತರ್ಲಿಕ್ಕೆ ಹೋಗಿದ್ದಾಳೆ. ಅದು ತಂದರೆ ಕಂಪ್ಲೀಟಾಗಿ ನಾಳೆ ಫಂಕ್ಷನ್ಗೆ ರೆಡಿ ಆದಂಗೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಅದೇ ನಾನು ಹೇಳ್ದಾಗೆ ಟೈಲರ್ಗಳಂತೂ ತುಂಬ ಒಳ್ಳೆ ಟೈಲರ್ಗಳು ಸಿಕ್ಕಿದ್ದಾರೆ ನಮಗೆ. ತ್ರೀ ಡೇಸ್ಗೆಲ್ಲ ವರ್ಕ್ ಹಾಕಿ ರೆಡಿ ಮಾಡಿಕೊಟ್ಟಿದ್ದಾರೆ, ಖುಷಿ ಆಗುತ್ತೆ. ಸ್ಯಾರಿ ಬ್ಲೌಸ್ ಅಷ್ಟೇ ತುಂಬಾ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ.
ಇವತ್ತು ಶನಿವಾರ, ನಮ್ಮನೇಲಿ ಶನಿವಾರ ಪ್ರತಿ ಶನಿವಾರ ಅಷ್ಟೇ. ಏನಂದರೆ ಮನೆ ವಾರ ಆಗಿರೋದ್ರಿಂದ ಬೆಳಗ್ಗೆನೇ ದೇವ್ರ ದೀಪ ಮತ್ತು ಕಳಸ ಎಲ್ಲ ವಾಶ್ ಮಾಡಿ ದೀಪ ಹಚ್ಚಿದ್ದಾಳೆ. ಶ್ರುತಿರೇ ಪೂಜೆ ಮಾಡಿರೋದು, ತುಪ್ಪ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದ್ದಾಳೆ. ಇದೆಲ್ಲ ಮುಗೀತು. ಸೊ ದೀಪನ ಮಗನ ನಾಮಕರಣ ನಾಳೆ, ಸೊ ಅಲ್ಲಿಗೆ ಬೇರೆ ಹೋಗಬೇಕು. ಶನಿವಾರ ಪ್ರತಿ ಶನಿವಾರ ಒಂಥರ ಖುಷಿ, ಈ ಥರ ಮನೆ ದೇವ್ರ ವಾರ ಅಲ್ವಾ. ಸೊ ಕಂಪ್ಲೀಟಾಗಿ ಪೂಜೆ ಆಯಿತು. ಸೊ ಅದಾದ ನಂತರ ನಾಳೆ ನಾನು ಯಾವ ಥರ ಸ್ಯಾರಿ ವೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ ನಿಮಗೆಲ್ಲ. ಫ್ರೆಂಡ್ಸ್, ಇದು ಬಂದು ಅಮ್ಮ ನನಗೆ ಗೌರಿ ಹಬ್ಬ ಕೊಟ್ಟಿದ್ದು ಲಾಸ್ಟ್ ಇಯರ್. ಸೊ ಈಗ ನಾನು ಪಾಪು ನಾಮಕರಣಕ್ಕೆ ಅಂದರೆ ರೆಡಿ ಮಾಡಿಸಿಟ್ಟಿದ್ದೆ. ಪರ್ಟಿಕ್ಯುಲರಾಗಿ ಇದಕ್ಕೆ ಯೂಸ್ ಮಾಡಬೇಕಂತ ಏನು ಪ್ಲ್ಯಾನ್ ಇರಲಿಲ್ಲ, ಬಟ್ ನಾಮಕರಣಕ್ಕೆ ಯೂಸ್ ಆಯಿತು ಈ ಸಲ. ಸೊ ಡಿಸೈನ್ ಕೂಡ ಹಾಕ್ಸಿದ್ದೀನಿ, ವರ್ಕ್ ಮಾಡಿಸಿದ್ದೀನಿ, ಸಿಂಪಲ್ ವರ್ಕ್ ಮಾಡಿಸಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಕಲರ್ ಕೂಡ ಕಾಂಬಿನೇಷನ್ ಕಲರು. ಸೊ ಸ್ಯಾರಿ ಅಷ್ಟೇ ಲಾಸ್ಟ್ ಟೈಮಲ್ಲಿ ತೋರಿಸಿದ್ದೀನಲ್ಲ ಗೌರಿ ಹಬ್ಬಕ್ಕೆ ನನಗೆ ಅಮ್ಮ ಯಾವ ಥರ ಸ್ಯಾರಿ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಇದಕ್ಕೇನು ನಾನು ಪಾಲ್ಸ್ ಮತ್ತಷ್ಟೇ ಹಾಕ್ಸಿರೋದು, ಕುಚ್ಚು ಹಾಕಿರ್ ಹಾಕ್ಸಿರ್ಲಿಲ್ಲ, ಏನಕ್ಕಂದರೆ because ಅದರಲ್ಲೇ ಇದೆ. ಸೊ ಈ ಸ್ಯಾರಿ ಬಂದು ನಮ್ಮ ದೀಪಂದು ಬ್ಲೌಸ್, ಅವಳದಂತೂ ಫುಲ್ ಎಮ್ ಫುಲ್ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೀವಿ, ನಾಮಕರಣಕ್ಕೆ ಬೇಕಲ್ವ. ಸೊ ಹಾಗಾಗಿ ಚೆನ್ನಾಗಿದೆ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಅಂದರೆ ಬಾರ್ಡ್ರ್ ಅಂತೂ ತುಂಬಾ ಲೆಂತಿಯಾಗಿದೆ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿ ಕಾಣುತ್ತೆ. ಫಸ್ಟ್ ಟೈಮ್ ನಾನು ಈ ಥರ ದೊಡ್ಡ ಬಾರ್ಡ್ರು ಸ್ಯಾರಿ ನೋಡ್ತಾ ಇರೋದು, ಅಂದರೆ ನಾ ದೀಪ ವೇರ್ ಮಾಡ್ತಾ ಇರೋದು. ಚೆನ್ನಾಗಿದೆ, ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಕುಚ್ಚು ಅಷ್ಟೇ ಚೆನ್ನಾಗಿ ಹಾಕಿದ್ದಾರೆ, ಬೇಬಿ ಕುಚ್ಚು ಹಾಕ್ಸಿದ್ದೀವಿ. ಅದಾದ ನಂತರ ಇದಕ್ಕೆ ಪಾಲ್ಸ್ ಎಲ್ಲ ರೆಗ್ಯುಲರ್ ಆಗಿ ಹಾಕಿ ಹಾಕ್ತಾರೆ ರೇಷ್ಮೆ ಸ್ಯಾರಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ದೀಪ ವೇರ್ ಮಾಡುವಂಥ ಸ್ಯಾರಿ ನಾಮಕರಣಕ್ಕೆ. ಚೆನ್ನಾಗಿದೆ ಸ್ಯಾರಿ ಕಲರ್ ಅಂತ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ಫುಲ್ ರೆಡಿ ಆದಾಗ ತೋರಿಸ್ತೀನಿ ನಮ್ಮ ದೀಪ ಯಾವ ಥರ ಕಾಣ್ತಾಳೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ. ಸೊ ಇನ್ನೇನು ನಾಳೆ ಇದನ್ನೇ ಅವಳು ವೇರ್ ಮಾಡೋದು. ಸ್ಯಾರಿ ಕೂಡ ಅಷ್ಟೇ ತೋರಿಸ್ತೀನಿ ಬನ್ನಿ. ಸ್ಯಾರಿ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಇದು ಸ್ಯಾರಿ ಅವಳದು. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಸ್ಯಾರಿ ಅಂತೂ ಸಖತ್ತಾಗಿದೆ ಮಾತ್ರ. ಇದು ಜಸ್ಟ್ ಏನಪ್ಪ ಅಂದರೆ ನಮ್ಮ ಟೈಲರ್ ಅಂತೂ ತುಂಬಾ ಚೆನ್ನಾಗಿ ಬೇಗ ಹೊಲ್ಕೊಟ್ರು ಅಂತಲೇ ಹೇಳ್ಬೋದು. ಬೇಗ ಅಂದರೆ ಬೇಗ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದು ದೀಪನ್ ಸ್ಯಾರಿ. ಕಂಪ್ಲೀಟಾಗಿ ಅವಳು ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ ಥರ ಕಾಣುತ್ತೆ, ಫೈನಲ್ ಲುಕ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ. ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ನಾನು ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ನನ್ನ ತನಿಷ್ಕನಿಗೆ ಹುಷಾರಿಲ್ಲ. ಸೊ ಹಾಗಾಗಿ ನನಗೆ ಅವಳನ್ನ ನೋಡ್ಕೊಳ್ಬೇಕಲ್ಲ, ಹಾಗಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಇವಾಗ ಅವಳು ಮಲಗಿದ್ಲು, ಹಾಗಾಗಿ ನಾನು ವೀಡಿಯೋಸ್ಗೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಅದಾದ ನಂತರ ದೀಪ ಬಂದು ಅಮ್ಮನಿಗೆ ಒಂದು ಸ್ಯಾರಿ ಕೊಡಿಸಿದ್ದಾಳೆ. ಅಂದರೆ ನಮ್ಮ ಕಡೆ ಬಾಣಂತನ ಆದಮೇಲೆ ಅವಳು ಸ್ಟಾರ್ಟಿಂಗಲ್ಲಿ ಅವ್ರ ಮನೆಗೆ ಬಿಟ್ಟು ಬಂದಾಗ ಒಂದು ಸ್ಯಾರಿ ಕೊಟ್ಟಿದ್ಲು. ಇವಾಗ ನಾಮಕರಣಕ್ಕೆ ಈ ಥರ ಸ್ಯಾರಿ ಕೊಟ್ಟಿದ್ದಾಳೆ ಅಮ್ಮನಿಗೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಬಂದು ದೀಪ ಅಂದು. ಇವಾಗ ಅಮ್ಮನ ಸ್ಯಾರಿ ತೋರಿಸ್ತೀನಿ. ಅಮ್ಮನ ಸ್ಯಾರಿಗೂ ಅಷ್ಟೇ ನಾವು ವರ್ಕ್ ಮಾಡಿಸಿದ್ದೀವಿ. ನಮ್ಮ ಟೈಲರ್ ಎರಡು ಸ್ಯಾರಿನ ತುಂಬಾ ಬೇಗ ವರ್ಕ್ ಮಾಡಿ ಕೊಟ್ಟಿದ್ದಾರೆ. ಇದು ಬಂದು ಅಮ್ಮನ ಸ್ಯಾರಿ.
ಕಲರ್ ಕೂಡ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಸಿಂಪಲಾಗಿ ವರ್ಕ್ ಮಾಡಿಸಿದ್ವಿ ನೋಡಿದ್ರಲ್ಲ ಫ್ರೆಂಡ್ಸ್. ಇದು ದೀಪ ಕೊಟ್ಟಿರೋದು ಅಮ್ಮಂಗೆ. ಈಗ ನಮ್ಮ ಕಡೆ ಎಲ್ಲ ಬಾಣಂತನ ಮಾಡಿದ ಮೇಲೆ ಈ ಥರ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದು ಕೊಡ್ಬೋದು. ಅವರವರ ಒಂದು ಕೆಪಾಸಿಟಿ ಅಂತಲೇ ಹೇಳ್ಬೋದು. ರೇಷ್ಮೆ ಸೀರೆ ಆದರೂ ಕೊಡ್ಬೋದು ಅಥವಾ ಗೋಲ್ಡ್ ಆದರೂ ಕೊಡ್ಬೋದು. ಸೊ ದೀಪ ಬಂದು ಲಾಸ್ಟ್ ಟೈಮಲ್ಲಿ ಒಂದು ಸಿಂಪಲ್ ಸ್ಯಾರಿ ಕೊಟ್ಟಿದ್ಲು, ಇವಾಗ ನಾಮಕರಣಕ್ಕೆ ರೇಷ್ಮೆ ಸ್ಯಾರಿ ತೆಕ್ಕೊಟ್ಟಿದ್ದಾಳೆ. ಚೆನ್ನಾಗಿ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಬಂದು ದೀಪ ಅಮ್ಮನಿಗೆ ಪ್ರೆಸೆಂಟ್ ಮಾಡಿರೋದು. ಸೊ ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ದೊಡ್ಡ ಬಾರ್ಡ್ರ್ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ಇಷ್ಟೆಲ್ಲ ರೆಡಿಯಾಗಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ಸೊ ಇದು ಬಂದು ನಮ್ಮ ತನಿಷ್ಕನಿಗೆ ಮತ್ತು ನಮ್ಮ ದೀಪನ ಮಗನಿಗೂ ಸೇಮ್ ಒಂದೇ ಕಲರ್ ನಾವು ಡ್ರೆಸ್ ತೊಗೊಂಡಿದ್ದೀವಿ. ತನಿಷ್ಕನಿಗೆ ಇನ್ನೂ ಏಸ್ ಬಂದಿಲ್ವಲ್ಲ, ಹಾಗಾಗಿ ಈ ಥರ ಡ್ರೆಸ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀವಿ. ಇದನ್ನು ಹಾಕೊಳೋದಕ್ಕೆ ರೆಡಿ ಇಲ್ಲ, ಚುಚ್ಚುತ್ತೆ ಅಂತ ಹೇಳ್ತಿದ್ದಾಳೆ. ಸೊ ಇದನ್ನು ವಾಷಬಲ್ ಮಾಡಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಒಂದು ಫ್ರಾಕ್ ಕೂಡ ಹಾಕೋಣ, ಇದು ಒಂದು ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಹಾಕೊಂಡ್ರೆ ಸಾಕು, ಅದಂತ ಅದಾದ ನಂತರ ಫ್ರಾಕ್ ಹಾಕಿದ್ರೆ ಆಯಿತು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪೈಜಾಮ ತುಂಬಾ ಚೆನ್ನಾಗಿದೆ, ವೈಟ್ ಕಲರು ಪರ್ಪಲ್ ಬಂದಿದೆ. ಸೊ ಅದಾದ ನಂತರ ನಾಳೆ ನಾವು ಅಮ್ಮ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಗೋಲ್ಡ್ ಚೈನು. ಸೊ ಇದನ್ನು ನಾವು ಮಾಡ್ಸೋದಕ್ಕೆ ಹಾಕಿದ್ವಿ. ಸೇಮ್ ತನಿಷ್ಕನ್ ಡಿಸೈನ್ ಅಂತಲೇ ಹೇಳ್ದಲ್ಲ, ಅದೇ ಥರನೇ ಇದೆ ಸೇಮ್, ತುಂಬಾ ಚೆನ್ನಾಗಿದೆ. ನನಗಂತೂ ಡಿಸೈನ್ ತುಂಬ ಇಷ್ಟ ಆಗುತ್ತೆ. ಸೇಮ್ ಡಿಸೈನ್ದು ಎರಡು ಚೈನ್ ನಮ್ಮ ಮನೆಯಲ್ಲಿ ಅಂತಲೇ ಹೇಳ್ಬೋದು ಅಂತ ತನಿಷ್ಕಂದು ಒಂದು ದೀಪನ್ ಮಗನಿಗೆ ಪ್ರೆಸೆಂಟ್ ಮಾಡ್ತಾ ಇರೋದು ನಮ್ಮ ಪಾಪುಗೆ. ಸೊ ನೋಡಿ, ಅಮ್ಮ ಮತ್ತು ಅಪ್ಪ ಅವನಿಗೆ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಗೋಲ್ಡ್ ಚೈನು. ಲಾಸ್ಟ್ ಟೈಮಲ್ಲಿ ಅವನಿಗೆ ಕಾಲು ಚೈನೆಲ್ಲ ಕೊಟ್ಟಿದ್ವಿ. ಈ ಸತಿ ನಾಮಕರಣಕ್ಕೆ ಈ ಥರ ಪ್ರೆಸೆಂಟ್ ಮಾಡ್ತಾಯಿದ್ವಿ ಗೋಲ್ಡ್ ಚೈನು. ಸೊ ಡಿಸೈನ್ ತುಂಬಾ ವೆರೈಟಿ ವೆರೈಟಿ ಡಿಸೈನ್ಸ್ ಇರುತ್ತೆ, ಬಟ್ ದೀಪಂಗೆ ಪರ್ಟಿಕ್ಯುಲರಾಗಿ ನನಗೆ ಇದೇ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿದ್ದು. ಸೊ ಹಾಗಾಗಿ ಇದನ್ನೇ ನಾವು ಚಾಯ್ಸ್ ಮಾಡಿ ಮಾಡಿಸಿದ್ದೀವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ದೀಪನ್ ಸ್ಯಾರಿ, ಅಮ್ಮನ ಸ್ಯಾರಿ, ನನ್ನ ಸ್ಯಾರಿ, ಹಾಗೆ ನಮ್ಮ ಪಾಪುಗೆ ನಾವು ಯಾವ ಥರ ಗೋಲ್ಡ್ ಚೈನ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ. ಅವನದು ಟೆನ್ ಗ್ರಾಮ್ ಇದೆ. ನಾವು ಟ್ವೆಲ್ ಅಂದರೆ ಆ್ಯಕ್ಚುಲಿ ಅದು ನಮ್ಮ ತನಿಷ್ಕನ್ ಚೈನ್ ಡಿಸೈನೇ ಸೇಮ್ ಅದೇ ಥರನೇ ಮಾಡಿಸಿದ್ವಿ. ದೀಪಂಗೆ ಅದೇ ಡಿಸೈನೇ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದು ಬಂದು ಕೇರಳ ಫ್ಯಾನ್ಸಿ ಡಿಸೈನ್ ಅಂತ ಹೇಳ್ಬಿಟ್ಟು ಅದೆಲ್ಲ ಟ್ವೆಲ್ ತರ್ಟೀನ್ ಅಂದರೆ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅಂತ ನನಗೆ ಲಾಸ್ಟ್ ಟೈಮೆಲ್ಲ ಹೇಳಿದ್ರು. ಏನಕ್ಕಂದರೆ ನನ್ನ ತನಿಷ್ಕನ್ಗೆ ಟ್ವೆಲ್ ಗ್ರಾಮ್ ಮಾಡಿಸಿದ್ದೀರಲ್ಲ ಆವಾಗ. ಸೊ ಈಗ ನಮ್ಮ ಬಜೆಟಿಗೆ ಎಷ್ಟಿರುತ್ತೆ ಅಷ್ಟು ಟೆನ್ ಗ್ರಾಮ್ ಮಾಡಿಸಿದ್ದೀನಿ. ಅಂದರೆ ಅಪ್ಪ ಅಮ್ಮ ಮಾಡಿಸಿರೋದು ಚೆನ್ನಾಗಿದೆ. ಆ ಡಿಸೈನ್ ಇಬ್ಬರದು, ಆ ಅಕ್ಕ ತಮ್ಮಂದು ಸರ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಕ್ಯೂರಿಯಾಸಿಟಿ ಏನಪ್ಪ ಅಂದರೆ, ನಮ್ಮ ಪಾಪು ಹೆಸರು ಏನಂತ ಹೇಳ್ಬಿಟ್ಟು ನಾಳೆ ಸೆರೆಮನಿಯಲ್ಲಿ ಹೇಳ್ತೀನಿ, ನೇಮ್ ಸೆರೆಮನಿಯಲ್ಲಿ. ಆ ನನಗಂತೂ ಆ ಹೆಸರು ನೋಡಿದರೆ ತುಂಬ ಖುಷಿ ಆಗುತ್ತೆ. ನಮ್ಮ ಪಾಪು ಹೆಸರು ಏನು ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಖತ್ ಚೆನ್ನಾಗಿದೆ ಅವ್ರ ಹೆಸರು ಕೂಡ. ಸಸ್ಪೆನ್ಸ್ ಅಂತಲೇ ಹೇಳ್ಬೋದು. ಹೆಸರು ನಾಳೆ ಹೇಳ್ತೀನಿ. ನಾಳೆ ಫಂಕ್ಷನಲ್ಲಿ ಶೋ ಶೋ ಆಗುತ್ತೆ. ನನಗೆ ಅದೇ ಅಂದ್ಕೊಂಡೆ, ನಮ್ಮ ಪಾಪುದು ಎಷ್ಟು ಚೆನ್ನಾಗಿದೆಲ್ಲ ಹೆಸರು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಅವಳಿಗಂತೂ ಆ ಈ ಹೆಸರು, ಆ ಹೆಸರು, ಈ ಹೆಸರು, ಆ ಹೆಸರು, ನಾವಂತೂ ಅವನಿಗೆ ಎಷ್ಟು ಹೆಸರಿಟ್ವಿ ಅಂದರೆ, ನಾನಂತೂ ಈ ಪ್ರತಿಯೊಂದು ಹೆಸರಿಟ್ಟೆ. ಅದರಲ್ಲೂ ನಾನು ಅಪ್ಪು ಸರ್ ಫ್ಯಾನ್ ಅಲ್ವಾ, ಆ ವಂಶಿ ಅಂತ ಇಡು ಅಂದೆ, ಹ್ಞೂ ಬೇಡ ಅಂದ್ಲು. ಅಪ್ಪು ಅಂತ ಬೇಡ ಅಂದ್ಲು. ವಸಿಷ್ಠ ಅಂತೆ, ತುಂಬ ಹೆಸರು ಸೆಲೆಕ್ಷನ್ ಮಾಡಿದ್ವಿ ಅವಳಿಗೆ. ಬಟ್ ಬಂದಿರೋ ಲೆಟರಿಂದನೇ ಸ್ಟಾರ್ಟ್ ಮಾಡಿದಾಗಾಯ್ತಲ್ಲ, ಸೊ ಹಾಗಾಗಿ ಅದೇ ಲೆಟರಿಂದನೇ ಚಾಯ್ಸ್ ಮಾಡಿದ್ದೀವಿ. ಯಾವುದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಲೆಟರ್ ಬಂತು ತಾಯಿಂದನೇ ಬಂದಿದೆ. ಇವಾಗ ಆಗ ನಮ್ಮ ತನಿಷ್ಕಂದು ಯಾವ ಥರ ಇದೆ, ಇವಳಿಗೂ ತಾಯಿಂದನೇ ಬಂದಿದೆ. ಬಟ್ ಅವಳು ಸಸ್ಪೆನ್ಸ್ ಅಂತಲೇ ಹೇಳಿದ್ದಾಳೆ, ನೋಡೋಣ. ನಾನು ನಾವು ತನ್ವೀರು ತುಂಬ ಹೆಸರಿದೆ ಆ ಥರವೆಲ್ಲ ಹೇಳಿದ್ವಿ. ಅವಳಿಲ್ಲ ನಾಳೆ ಹೇಳ್ತೀನಿ ಅಂತ ಹೇಳಿದ್ದಾಳೆ. ನೋಡೋಣ, ನಾವು ಸ್ವಲ್ಪ ಕ್ಯೂರಿಯಾಸಿಟಿಯಲ್ಲಿದೆ. ನನಗೆ ತನ್ವೀರ್ ಅಂತ ಹೆಸರಿಡೋಣ ಅಂತ ಹೇಳ್ಬಿಟ್ಟು ತುಂಬಾ ಇಷ್ಟ ಆಯಿತು. ಬಟ್ ದೀಪಾ ಸಸ್ಪೆನ್ಸ್ ಅಂತ ಹೇಳ್ತಿದ್ದಾಳೆ. ತನ್ವೀರಿಂದ ತಾಯಿಂದ ಸ್ಟಾರ್ಟ್ ಮಾಡ್ತಾಳೋ ಅಥವಾ ಬೇರೆ ಲೆಟರಿಂದ ಸ್ಟಾರ್ಟ್ ಮಾಡ್ತಾಳೋ ಗೊತ್ತಿಲ್ಲ. ನನಗಂತೂ ವಂಶಿ ಅಂತ ಹೆಸರಿಡು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಇತ್ತು, ವಂಶಿ ಅಂತ ಹೆಸರಿಡೋಣ ಅಂತ ಹೇಳಿ ಹೇಳ್ಬಿಟ್ಟು. ಬಟ್ ಬೇಡ, ಅದೇ ಲೆಟ್ರಿಂದ ಅಂತಲೇ ಹೇಳಿದ್ದಾಳೆ. ನೋಡೋಣ ಯಾವುದು ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ I hope like ಮಾಡೋದನ್ನ ಮರಿಬೇಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಮನೇಲಿ ಯಾರಿಲ್ಲ, ತನಿಷ್ಕಾ ಮಲಗಿದ್ದಾಳೆ. ಇವಾಗ ಅವಳು ಎದ್ದಿದ ತಕ್ಷಣ ಇನ್ನೇನು ಅವಳಿಗೆ ಕೆಲಸ ಇದ್ದೇ ಇರ್ತಾಳೆ, ಹುಷಾರಿಲ್ಲ ಪಾಪ. ಕಟಿಂಗ್ ಬೇರೆ ಮಾಡಿಸಿದ್ದೀನಿ. ತುಂಬ ಕ್ಯೂಟ್ ಕ್ಯೂಟ್ ಕಾಣ್ತಿದ್ಲು, ಕ್ಯೂಟಾಗಿ ಕಾಣಿ ಜ್ವರ ಬಂದುಬಿಟ್ಟಿದೆ ಅವಳಿಗೆ. ನಾಳೆ ಅವಳದು ಡ್ರೆಸ್ ಅಷ್ಟೇ, ಅವಳದು ಡ್ರೆಸ್ ಇವಾಗ ನಾನು ಬೆಳಗ್ಗೆ ಏನು ಮಾಡಿದೆ ಅಂದರೆ, ಅವಳಿಗೆ ಫಸ್ಟ್ ತಂದ ತಕ್ಷಣ ಸೈಜ್ ಆಗುತ್ತೆ ಇಲ್ಲ ಅಂತ ಹೇಳ್ಬಿಟ್ಟು ನೋಡಿದೆ. ಅವಳು ಏನು ಹೇಳಿದ್ಲು ಅಂದರೆ, ಚುಚ್ಚುತ್ತೆ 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 ಅಂತ ಹೇಳ್ಬಿಟ್ಟು ಇವಾಗ ಏ ಯಾವ ಡ್ರೆಸ್ ಹಾಕಿದ್ರು ಅಷ್ಟೇ ನನಗೆ ಚುಚ್ಚುತ್ತೆ ಅಂತ ಹೇಳ್ತಾಳೆ. ಸೊ ಹಾಗಾಗಿ ಅವಳ ಡ್ರೆಸ್ನ ನೀರಲ್ಲಿ ಹಾಕಿದ್ದೀನಿ, ನೀರಲ್ಲಿ ಹಾಕಿ ಒಣ ಹಾಕಿದ್ದೀನಿ. ಜಸ್ಟ್ ಐರನ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು. ಅವಳಿಗೆ ಏರ್ಸಿಲ್ವಲ್ಲ, ಸೊ ಹಾಗಾಗಿ ಗ್ರ್ಯಾಂಡಾಗಿ ಡ್ರೆಸ್ ಹಾಕೋಕ್ಕಾಗಲ್ಲ, ಲೆಹೆಂಗಾ ಅಥವಾ ಇದು ಫ್ರಾಕ್ ಎಲ್ಲ ಹಾಕೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಅವಳಿಗೆ ತೋರಿಸ್ತೀನಿ ಬನ್ನಿ ಅವಳ ಡ್ರೆಸ್ಸು ನಿಮಗೆ. ಅವಳ ಡ್ರೆಸ್ಸು ಕೂಡ ತೋರಿಸಿದ್ದೀನಿ. ಇವಾಗ ಜಸ್ಟ್ ನಾನು ಒಣ ಹಾಕಿದ್ದೀನಿ, ಅದು ತೆಗೆದು ಐರನ್ ಮಾಡಿಟ್ಟು ನಾಳೆ ಆ ಡ್ರೆಸ್ನ ಹಾಕಿ ಒನ್ ಅವರ್ ಆದ್ರೂ ಯೂಸ್ ಮಾಡಿದರೆ ಸಾಕು ಅಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿದ್ದೀನಿ. ಕಿರಿಕಿರಿ ಮಾಡಲಿಲ್ಲ ಅಂದರೆ ಚೆನ್ನಾಗುತ್ತೆ. ಆ ಡ್ರೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. Thank you.